ವಿರಾಮದ ನಂತರ ಕಲಾ ತಪಸ್ವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಮೈಸೂರು ರಮಾನಂದ್ ಸರ್ ನಮ್ಮ ಜೊತೆಲಿದ್ದಾರೆ, ಮತ್ತಷ್ಟು ವಿಷಯಗಳನ್ನು ಮಾತಾಡೋಣ ಬನ್ನಿ ಸರ್. ಹಾಗೇನೇ ಈಗ ಕಲಾವಿದರು ಅಂತ ಬಂದಾಗ ಸಾಮಾನ್ಯವಾಗಿ ನಾಟಕಗಳನ್ನು ಮಾಡಿರೋರಿಗೆ, ರಂಗಭೂಮಿ ಕಲಾವಿದರಿಗೆ ಆ ನಾಟಕಗಳು ಅಂದ್ರೆ ಅಪಾರವಾದಂತಹ ಪ್ರೀತಿ ಇರುತ್ತೆ. ಸೊ ನಿಮಗೆ ಒಂದು ತಗಡಿನಲ್ಲಿ ಸಿನಿಮಾ, ರಂಗಭೂಮಿ ಅನ್ನುವಂಥದ್ದಾದ್ರೆ ಯಾವ್ದು ತುಂಬ ತೂಕ ಅಂತ ಅನ್ಸುತ್ತೆ ಸರ್?
ನೋಡಿ, ರಂಗಭೂಮಿ ಅಂದ್ರೇನು ನಿಮ್ಮ ಅನಿಸಿಕೆ ಏನು?
ಈಗ ರಂಗಭೂಮಿ ಅಂತ ಹೇಳಿದ್ರೆ ನೂರಾರು ಜನ ಇರ್ತಾರೆ, ಎಲ್ಲರ ಅಭಿಪ್ರಾಯ ಸ್ಪಾಟಲ್ಲಿ ಸಿಗುತ್ತೆ, ಆಮೇಲೆ ನಾವು ಅಷ್ಟೇ ಸ್ಪಾಂಟೇನಿಯಸ್ ಆಗಿ ಮಾತಾಡಬಹುದು ಅನ್ನೋ.
ರಂಗಭೂಮಿ ಅಂದ್ರೆ ಹಂಗಲ್ಲ. ರಂಗಭೂಮಿ ಅಂದ್ರೆ ಏನಂದರೆ ಕಲಿ, ಕಲಿಸು, ಮತ್ತೆ ಕಲಿ, ಇದು ರಂಗಭೂಮಿ.
ಓಕೆ
ಇದು ಕಲಿ, ಕಲಿಸು, ಮತ್ತೆ ಕಲಿ, ಇದು ರಂಗಭೂಮಿ. ರಂಗಭೂಮಿಯಲ್ಲಿ ಏನಾಗುತ್ತೆ ಅಂತಂದರೆ ಶಿಸ್ತುಬದ್ಧವಾದ ಜೀವನಕ್ಕೆ ನಾಂದಿ ಹಾಕುತ್ತೆ. ಇಲ್ಲಿ ನಾವು ಹೆಜ್ಜೆ ಇಟ್ಟರೆ ಆ ಹೆಜ್ಜೆ ತ್ರಿವಿಕ್ರಮನ ರೀತಿಯಲ್ಲಿ ನಾವು ಬೆಳೀಬೇಕು ಅಂತ ಹೇಳಿದ್ರೆ ನಮಗೆ ಓದೋದರ ಅಭಿರುಚಿಯನ್ನು ಹುಟ್ಟಿಸುತ್ತೆ. ಇಲ್ಲಿ ಬರೀ ನಾಟಕ, ಈಗ ಸಿನಿಮಾದಲ್ಲಿ ಏನಾಗುತ್ತೆ, ಒಂದು ಡೈಲಾಗ್ ಕೊಡ್ತಾರೆ, ಹೇಳ್ಬಿಡ್ತೀವಿ, ಸುಮ್ಮನೆ ಕೊಡ್ತೀವಿ. ನಾಟಕದಲ್ಲಿ ಆಗಲ್ಲ. ಇಡೀ ನಾಟಕದ ಪುಸ್ತಕ ನಾವು ಓದ್ತೀವಿ, ಬೇರೆ ಬೇರೆ ಪಾತ್ರಗಳು ಓದ್ತೀವಿ. ಓದುವ ಹಾಂ ಆ ಪುಸ್ತಕದಲ್ಲಿರೋದೆಲ್ಲ ನಮ್ಮ ಮಸ್ತಕಕ್ಕೆ ಹೋಗುತ್ತೆ, ನಮಗೆ ಜ್ಞಾನವೃದ್ಧಿ ಆಗುತ್ತೆ, ಇದು ಅನುಕೂಲ ಆಗುತ್ತೆ ನನಗೆ. ನೋಡಿ, ನನಗೆ ಎಷ್ಟು ಅನುಕೂಲ ಆಯಿತು ಅಂತ ಹೇಳಿದ್ರೆ, ನಾಟಕಕ್ಕೆ ಬಂದಿರೋದ್ರಿಂದ ಬೀದಿ ನಾಟಕ ಮಾಡ್ತಾಯಿದ್ದೆ ಪ್ರಾರಂಭದ ದಿನಗಳಲ್ಲಿ ಎಲ್ಲ ಕಡೆ. ಮೈಸೂರಿನ ಕುವೆಂಪು ನಗರದಲ್ಲಿ, ಮೈಸೂರಿನ ಅನೇಕ ಸಾವಿರಾರು ಕಡೆ ನಾಟಕ ಮಾಡೀನಿ ಮೈಸೂರಿನಲ್ಲಿ. ಮೈಸೂರು ಕುವೆಂಪು ನಗರದಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ನಾನು ನಾಟಕ ಮಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಪ್ರಜಾಪ್ರಗತಿ ರಂಗದ ಅಧ್ಯಕ್ಷರು ನಮ್ಮ ಇವರು ರಾಮದಾಸ್ರವರು, ನಮ್ಮ ದೊಡ್ಡ ಸಾಹಿತಿ ದೇವನೂರು ಮಹಾದೇವರವರು, ಮತ್ತು ಎಸ್ ಎಲ್ ಭೈರಪ್ಪನವರು, ದೊಡ್ಡ ಹೆಸರು, ಭಾಳ ವಿಶ್ವವಿಖ್ಯಾತ ಹೆಸರು ಪಡೆದಂಥವ್ರು. ಆಮೇಲೆ ತಿಪ್ಪೇಸ್ವಾಮಿಯವರು, ಲಿಂಗದೇವರಹಳ್ಳಿ ಮನೆಯವರು, ಅಲ್ಲಿರೋ ಸಾಹಿತಿ ಎಸ್ ವಿ ಪರಮೇಶ್ವರ ಭಟ್ರು, ಡಿ ವಿ ಕೆ ಮೂರ್ತಿಯವರು, ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ನಮ್ಮ ನಾಟಕ ಇದ್ದರೆ ನಾಟಕ ನೋಡೋಕೆ ಬರೋರು. ನಮ್ಗೆ ಆಶ್ಚರ್ಯ ಆಗೋದು. ನಾವು ತಮಟೆ ಹೊಡ್ಕೊಂಡು ದೀಪವಿಲ್ಲ ಧೂಪವಿಲ್ಲ ಸ್ಟೇಜು ಬಣ್ಣ ಒಂದೂ ಇಲ್ಲ, ನಿಂತ ನೆಲದ ಮೇಲೆ ನಾವು ಕುಂತು ನಿಂತು ಆಡುತ್ತೇವೆ, ನಾಟಕದವರು ಬಂದೇವು ಮಾವ, ಒಂದು ನಾಟಕವ ತಂದೇವು ಮಾವ, ಈ ಥರ ಹಾಡು ಹೇಳ್ಕೊಂಡು ಒಟ್ಟಿಗೆ ಕುಣಿದು ಕುಪ್ಪಳಿಸ್ತಾ ಇತ್ತು ಅಂತ ಹೇಳಿದ್ರೆ ನಾಟಕಕ್ಕೆ ಜನ ಸೇರೋರು ಐನೂರು ಸಾವಿರ ಜನ ನಾಟಕಕ್ಕೆ ಸೇರಿಬಿಡೋರು. ನಾಟಕಕ್ಕೆ ಸೇರಿದ ಮೇಲೆ ನಮಗೊಂದು ತಟ್ಟೆ ಕಾಸು ನಾವು ಈಗಂತ ಇದ್ದು ಕೊಡೋರು. ಅವತ್ತಿಂದೇನೇನೋ ಮೂವತ್ತು ನಲವತ್ತು ಐವತ್ತು ರೂಪಾಯಿ ಈ ಥರ ಬರೋದು. ಆದರೆ ಅದು ನಮ್ಮ ಮತ್ತೊಂದು ಊರಿಗೆ ಹೋಗೋದಕ್ಕೆ ಅನುವು ಮಾಡಿಕೊಡೋದು. ಈ ರೀತಿ ಅನುವು ಮಾಡಿಕೊಟ್ಟಿದ್ರಿಂದ ಏನಾಗೋಯ್ತು ನಮಗೆ, ಇಬ್ಬರು ನಾಲ್ಕು ಜನ ಆರು ಜನ ಸಾವಿರಾರು ಜನರ ಮುಂದೆ ನಾಟಕ ಮಾಡ್ತಾ ಇದ್ದಾಗ ನಾನು ನಮ್ಮ ವಿ ಉದಯ್ ಕುಮಾರ್ ನನ್ನ ಆತ್ಮೀಯ ಮಿತ್ರ ಮೂರು ತಿಂಗಳ ಕಾಲ ಕಂಟಿನ್ಯೂ. ಸರ್ಕಾರ ಸಂಘ ಸಂಸ್ಥೆಗಳ ನೆರವಿಲ್ಲದೆ ಇಡೀ ಕರ್ನಾಟಕವನ್ನು ಸುತ್ತಾಡಿದ್ವು. ಆಗ ನೂರಾರು ಪತ್ರಿಕೆಗಳು ನಮ್ಮ ಬಗ್ಗೆ, ನಮ್ಮ ಪ್ರದರ್ಶನದ ಬಗ್ಗೆ ಎಲ್ಲ ಮೆಚ್ಚುಗೆಯ ಮಾತನ್ನು ಪತ್ರಿಕೆಗಳಲ್ಲಿ ಬರೆದ್ರು. ನಾವು ಅವಾಗ ಅದನ್ನು ರಿಹರ್ಸಲ್ ಮಾಡ್ತಾ ಇದ್ದದಲ್ಲಿ ಮೈಸೂರಿನ ಮಹಾರಾಜರ ಸ್ಮಶಾನ ಅಂತ ಹೇಳ್ತಾರೆ ಮಧುವನ. ಬೆಳಗ್ಗೆ ಏಳು ಎಂಟು ಗಂಟೆಗೆ ಹೋದರೆ ಸಂಜೆ ಐದು ಆರು ಗಂಟೆ ತನಕ ನಿರಂತರವಾಗಿ ತಾಲೀಮು ತಾಲೀಮು. ಮಧ್ಯಾಹ್ನದೊತ್ತು ಅಲ್ಲಿ ಹೋಗ್ಬಿಟ್ಟು ಒಂದು ಅನ್ನ ಸಾಂಬಾರು ಇಪ್ಪತ್ತು ಪೈಸೆನ ಮೂವತ್ತು ಪೈಸೆನ ತಿಂದ್ಬಿಡ್ತಿದ್ವು. ಮನೆಯಲ್ಲಿ ಮನೆ ಇದ್ದರೂ ಮನೆಗೆ ಹೋಗೋಕ್ಕಾಗ್ತಿಲ್ಲ, ನಾಟಕದಲ್ಲಿ ಏನಾದ್ರು ಮಾಡಬೇಕು, ಒಂದು ಹೆಸರು ಗಳಿಸ್ಬೇಕು ಅಂತ. ಆದರೆ ನಿರಂತರವಾಗಿ ರಿಹರ್ಸಲ್ ಮಾಡಿ ಒಂದು ದಿನ ಜೂನ್ ತಿಂಗಳಲ್ಲಿ ಹೊರಡೋಣ ಅಂತ ಇದು ಮಾಡಿದ್ವು. ಮೈಸೂರಿನ ರಂಗಕರ್ಮಿಗಳು, ರಂಗ ದಿಗ್ಗಜರು ಎಲ್ಲರೂ ಸೇರಿ ಬೆನ್ನು ತಟ್ಟಿ ನಮ್ಮನ್ನು ಕಳಿಸ್ಕೊಟ್ರು, ಶುಭ ಹಾರೈಸಿ. ಇಡೀ ಕರ್ನಾಟಕದ ಎಲ್ಲ ಕಡೆಯೂ ಆವಾಗ ಮೂರು ತಿಂಗಳಲ್ಲಿ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಪ್ರದರ್ಶನವನ್ನು ಕೊಟ್ಟರು. ಎಲ್ಲ ಪತ್ರಿಕೆಗಳಲ್ಲಿ ಬಂತು. ಆವಾಗ ನಾಡಿನ ಪ್ರಮುಖ ಎಲ್ಲ ರಂಗಕರ್ಮಿಗಳ ಒಡನಾಟ, ಅವರ ಜೊತೆಯಲ್ಲಿ ಪತ್ರ ವ್ಯವಹಾರಗಳು ಸಿಗೋದ್ರ ಜೊತೆಗೆ ಬೇರೆ ಬೇರೆ ತಂಡಗಳಲ್ಲಿ ಪಾತ್ರಗಳನ್ನು ಅಭಿನಯಿಸೋದ್ರ ಜೊತೆಗೆ ಅವರ ನಿಕಟವಾದ ಒಂದು ಗೆಳೆತನ ಸಿಕ್ತು. ಆ ಗೆಳೆತನ ಇವತ್ತಿಲ್ಲಿ ತನಕ ಬಂದಿರೋದ್ರಿಂದ ನಾನೊಬ್ಬ ಮೈಸೂರು ರಮಾನಂದ ಅಂತ ಹೆಮ್ಮೆಯಿಂದ, ಯಾಕೆ ಅಂತ ಹೇಳಿದ್ರೆ ಮೈಸೂರು ಅಂತ ಹೇಳಿದ್ರೆ ಕಲೆಗಳ ತವರೂರು, ರಾಜಾಶ್ರಯ ನಡೀತೆ ಎಲ್ಲ ಕಲಾವಿದರಿಗೂ.
ಹೌದು,
ಹಾಗೆ ಇಡೀ ಈಗ ಕರ್ನಾಟಕ ಅಂತೀವಿ, ಅವಾಗ ಇಡೀ ಮೈಸೂರು ರಾಜ್ಯ ಅನ್ನೋರು.
ಹೌದು, ಮೈಸೂರು.
ಇಡೀ ಮೈಸೂರು ಸಂಸ್ಥಾನದ ಕರ್ನಾಟಕದ ಎಲ್ಲ ಭಾಗದ ಜನರು ನನ್ನ ಪ್ರೀತಿಯಿಂದ ನಾಟಕ ಆಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಇವತ್ತು ಸಹ ನಿರಂತರವಾಗಿ ನಾಟಕಗಳನ್ನು ಮಾಡ್ತಾ ಹೆಜ್ಜೆ ನನ್ನ ಪಾಡಿಗಿಡ್ತಾ ಸಾಕ್ತಾ ಇದ್ದೀನಿ.
ಓಕೆ ಸರ್, ಈಗ ಚಲನಚಿತ್ರರಂಗ ಅಂತ ಬಂದಾಗ ಒಂದು ಸ್ಕ್ರಿಪ್ಟ್ ಕೊಡ್ತಾರೆ, ಡೈಲಾಗ್ ಹೇಳ್ತಾರೆ, ಒಂದು ವೇಳೆ ತಪ್ಪಾದರೆ ಮತ್ತೆ ರೀಟೆಕ್ಸ್ಗಳನ್ನು ಮಾಡ್ತಾರೆ. ಬಟ್ ರಂಗಭೂಮಿನಲ್ಲಿ ಹಂಗಿರೋದಿಲ್ಲ, ಸಾಕಷ್ಟು ಪೇಜ್ಗಳ್ಗಟ್ಟಲೆ ಡೈಲಾಗ್ಸು ಬ್ಯಾಕ್ ಟು ಬ್ಯಾಕ್ ಮಾಡಬೇಕಾಗತ್ತೆ. ಒಬ್ಬನೇ ಕಲಾವಿದ ನಾಲ್ಕೈದು ನಾಟಕಗಳನ್ನ ತನ್ನ ತಲೆಯಲ್ಲಿ ಇಟ್ಕೊಂಡು ಅಭಿನಯಗಳನ್ನ ಮಾಡ್ತಾರೆ. ಆ ಥರ ಒಬ್ಬ ರಂಗಭೂಮಿ ಹಿರಿಯ ಕಲಾವಿದರಾಗಿ ಇತ್ತೀಚಿನ ನಟರಿಗೆ, ಹೊಸ ಕಲಾವಿದರಿಗೆ ಏನು ಹೇಳ್ತೀರಿ?
ಏ ಒಂದು ಹೇಳ್ತೀನಿ ಕೇಳಿ, ತುರುವಿಯಾಳ ಅನ್ನೋ ಕಡೆ ಒಂದು ಕಡೆ ನಾಟಕ ಮಾಡ್ತಾಯಿದ್ದೆ, ಗಂಗಾವತಿ ಹತ್ರ, ಸಿಂಧನೂರ ಹತ್ರ ತುರುವಿಯಾಳ ಅಂತೇಳಿ ನಾಟಕ ಮಾಡ್ತಾಯಿದ್ದು. ನಾನಿನ್ನು ಸತ್ತಿಲ್ಲ, ಕಂಪ್ನಿ ಶೈಲಿ ನಾಟಕ ಹಾಕ್ಬಿಟ್ಟಿದ್ದಾರೆ. ನನ್ನ ಸ್ನೇಹಿತ ಅವನು ಚಲನಚಿತ್ರ ನಿರ್ದೇಶಕ, ಈಗ ಮೂರು ಸಿನಿಮಾ ಮಾಡ್ಯಾನೆ. ಅವನ ಪಾತ್ರ ಮಾಡ್ತೀನಿ ಅಂತ ಹೇಳ್ತಿದ್ದ. ನಾನು ಬೇಡ ಕಣೆ, ಇದು ಅಲ್ಲಿ ಜನ ಸ್ವಲ್ಪ ತಮಾಷೆ ಜಾಸ್ತಿ ಹೇಳಿ ನಾನು ನಾನು ಮಾಡ್ತೀನಿ ಅಂತ. ಅವ್ನು ಮಾತಾಡ್ತಾ ಅವ್ರು ಪಾರ್ಟ್ ಮಾಡೋಕ್ಕೆ ಅಂತ ಬಂದು ನಾಲ್ಕಾರು ಡೈಲಾಗ್ ಹೇಳ್ದ, ಒಂದು ಐದು ನಿಮಿಷ ನೋಡಿದ್ರು. ಒಬ್ಬ ಪ್ರೇಕ್ಷಕ ಎದ್ಬಿಡ, ಏಯ್ ಓ ಆಚೆ ಏನು ನಾಟಕ ಮಾಡ್ಲಿಕ್ಕತ್ತಿದ್ಯೇನೇನು, ಹೋಗ ಮಗನ ಅಂತ ನಿಂತೆ ಊಟ ಹೊಡಿಯೋದಕ್ಕೆ. ಆಮೇಲೆ ನಾ ಏನು ಮಾಡಿದೆ, ಅದೇ ಪಾತ್ರದಲ್ಲಿ ನಾನು ವೇಷ ಹಾಕ್ಕೊಂಡು ಮತ್ತೆ ಬಂದೆ. ಅವನಿಗೆ ದೊಡ್ಡವನು ಅಂತಲ್ಲ, ಆ ಪಾತ್ರಕ್ಕೆ ಜನರಿಗೆ ಏನು ಬೇಕು, ಜನ ಅವತ್ತೊಂದು ದಿನ ಮೂವತ್ತು ನಲ್ವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನಾಟಕಕ್ಕೆ ಬಂದಾಗ ಅವರು ಮನರಂಜನೆಯನ್ನು ಯಥೇಚ್ಛವಾಗಿ ಬಯಸ್ತಾರೆ.
ಆಗ ನಾನು ಬಂದವನು ಆ ನಾಟಕದ ಮುಖೇನ ಆ ಪಾತ್ರವನ್ನು ಮಾಡಿದಾಗ ಜನ ಚಪ್ಪಾಳೆ ನಡೆದ್ರು. ಅಂದರೆ ಇಲ್ಲಿ ನಿರಂತರವಾಗಿ ಹೋಗ್ತಾ ಇರಬೇಕು. ಕೆಲವು ಸಾರಿ ಪ್ರೇಕ್ಷಕರು ಮಾತಾಡ್ಬಿಡ್ತಾರೆ ಕಂಪನಿ ನಾಟಕಗಳಲ್ಲಿ, ಅವ್ರ ಜೊತೆ ಸಂವಾದ ಬಂದ್ಬಿಡುತ್ತೆ.
ಹೌದು ಹೌದು
ಸಂವಾದ ಮಾತಾಡ್ತಾ ಇದ್ದಾಗೆ ಕ್ಲೀನಾಗಿ ನಾವು ಮಾತಾಡ್ಕೊಂಡು ಹೋಗ್ಬಿಡ್ತೀವಿ. ಜನರು ಮೆಚ್ಚುತ್ತಾರೆ. ಮೆಚ್ಚಿದ ಮೇಲೆ ನಮ್ಮನ್ನು ನೋಡಿ ಖುಷಿಯಿಂದ ಒಂದು ಸನ್ಮಾನ ಸತ್ಕಾರಗಳನ್ನು ಮಾಡಿಬಿಡ್ತಾರೆ.
ಹಾಗೆ ಸರ್, ಈಗ ಆಪ್ತ ಮಿತ್ರ ಸಿನಿಮಾನ ನಾವು ಮರೆಯೋ ಹಾಗೆ ಇಲ್ಲ. ಅದ್ರಲ್ಲಿ ನೀವು ಒಂದು ಚಿಕ್ಕ ಪಾತ್ರದಲ್ಲಿ ಹಿಂಗೆ ಬಂದು ಹಂಗೆ ಹೋಗ್ಬಿಡ್ತೀರಾ, ಬಟ್ ಜನ ಈಗಲೂ ಅದನ್ನು ತುಂಬಾ ಇಷ್ಟಪಡ್ತಾರೆ. ಆ ಒಂದು ಪಾತ್ರದ ಅನುಭವ ವಿಷ್ಣುವರ್ಧನ್ ಸರ್ ಜೊತೆ ಅಭಿನಯಿಸಿದ್ದು
ಅದು ಭಾಳ ವಿಶೇಷ. ವಿಷ್ಣುವರ್ಧನ್ ಅವರ ಜೊತೆ ಅನುಭವನೂ ತುಂಬ ವಿಶೇಷ. ಆ ಈ ಸಿನಿಮಾ ಪರ್ಟಿಕ್ಯುಲರ್ ಆ ಪಾತ್ರ ಮಂತ್ರವಾದಿ ಪಾತ್ರ ಮಾಡಬೇಕಾದ್ರೆ ಇದೆಲ್ಲ ಆಯಿತು, ಮೀಸೆ ಗೀಸೆ ಇದೆಲ್ಲ ಹಾಕಿದ್ರು. ಸರಿ, ಒಂದು ಹದಿನೆಂಟು ಇಪ್ಪತ್ತು ಮೆಟ್ಲು ಮೇಲಿಂದ ಉರುಳ್ಕೊಂಡು ಬರಬೇಕು. ಡೈರೆಕ್ಟ್ರು ಕೇಳಿದ್ರು.
ಸರ್ ಬಿದ್ದಿದ್ದದು?
ಹ್ಞೂ, ನಾನೇ. ಆವಾಗ ವಾಸು ಸಾರು ಕನ್ನಡ ಬರುತ್ತೆ ಅವ್ರಿಗೆ, ವಾಸು ಅವ್ರಿಗೆ ಭಾಳ ಪ್ರಸಿದ್ಧ ನಿರ್ದೇಶಕರು. ನನ್ನನ್ನು ಅವ್ರು ರಮಾನಂದ್ ಅಂತ ಕರೀತಾರಲ್ಲ, ನಾಗೇಶ್ ಅಂತ ಕರೆಯೋರು. ಯಾಕೆ ನಾಗೇಶ್ ಅಂತ ಕರೆಯೋರು ಅಂತಂದರೆ, ತಮಿಳ್ನಾಡಲ್ಲಿ ತಾಯಿ ನಾಗೇಶ್ ಅಂತ ಭಾಳ ದೊಡ್ಡ ಹೆಸರು ಮಾಡಿದರು. ಅವರು ಮೂಲತಃ ಕನ್ನಡದವರು, ಅವರು ಅರಸೀಕೆರೆಯವರು. ಅವ್ರ ಜೊತೆಲಿ ನಾನು ಕನ್ನಡ ಸಿನಿಮಾದಲ್ಲೇ ಅವ್ರ ಜೊತೆ ಈ ಹೃದಯ ನಿನಗಾಗಿಲಿ ನಾನು ಪಾತ್ರ ಮಾಡಿದ್ದೀನಿ. ಕನ್ನಡದವರು ಅಂತ ಹೇಳಿದಾಗ ನನಗೆ ಭಾಳ ಆಶ್ಚರ್ಯ ಆಯಿತು. ಅವರು ನಾನು ಹೇಳಿದೆ, ಸರ್ ನಿಮ್ಮ ದೊಡ್ಡ ಫ್ಯಾನ್ ನಾನು ಅಂತ. ಅವು ಅವು ಅದು ಅದೇ ಥರ ನೀವು ರಿಸೆಂಬ್ಲೆನ್ಸ್ ಹಂಗೆ ಇದೆ ಅಂದ್ಬಿಟ್ಟು ನನ್ನನ್ನು ನಾಗೇಶ್ ನಾಗೇಶ್ ಅಂತ ಮಾಡೋರು. ಸರಿ, ಡೈರೆಕ್ಟ್ರಿಗೆ ಹೇಳಿದೆ, ಸರ್ ಡೂಪು ಅಂದರು. ಇಲ್ಲ ಸರ್, ಮೇಲಿಂದ ಒಂದು ಸಾರ್ ಉರುಳ್ತೀನಿ ನೋಡಿ ಸರ್ ಅಂತೇಳಿದೆ. ಲೈಟಾಗಿ ಉರುಳಿದೆ. ಹಾಂ, ನೆಕ್ಸ್ಟ್ ಟೇಕ್ ಮಾಡಿಬಿಡೋಣ ಸರ್, ನಾವು ಹೋಗ್ಬಿಡ್ತೀನಿ ಅಂತ ಹೇಳಿದೆ. ಸರಿ ಅಂದರು. ಕ್ಯಾಮ್ರಾ ಇದಾಯಿತು, ಆ್ಯಕ್ಷನ್ ಅಂತ ಹೇಳಿದ್ರು. ಮೇಲಿಂದ ಉರುಳ್ಕೊಂಡು ಬಂದೆ, ದಡ್ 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 ಅಂತ ಬೀಳಿದೆ. ಆ ಪ್ರಾರಂಭದಲ್ಲಿ ಓಡಬೇಕಾದ್ರೇ ಇಲ್ಲಿ ಟಕ್ ಅಂತೇಳಿ ಕಾಲು ಉಳುಕ್ಬಿಡ್ತು. ಜೊತೆಗೆ ಏನಾಗೋಯ್ತು, ಹಾಗೆ ಮೆಟ್ಲ ಮೇಲಿಂದ ಬಿದ್ದೆ, ಉರುಳ್ಕೊಂಡು ಉರುಳ್ಕೊಂಡು ಬಂದೆ, ಕಾಲು ಇಷ್ಟು ದಪ್ಪ ಆಗ್ಬಿಟ್ಟಿದೆ ಎಡಗಾಲು. ಉಳ್ಕೊಂಡು ಬೀಳೋ ರಭಸದಲ್ಲಿ ಕಾಲು ಉಳುಕ್ಬಿಡ್ತು. ಮೇಲಿಂದ ಬಿದ್ದೆ, ಕೆಳಗಡೆ ಬಂದು ಈಗಂದ್ರು ಟೇಕ್ ಓಕೆ ಅಂದರು, ಎಲ್ಲ ಚಪ್ಪಾಳೆ ಹೊಡೆದ್ರು, ಚೆನ್ನಾಗಿ ಮಾಡಿದೆ ಅಂತ. ಡೈರೆಕ್ಟ್ರು ಏನು ಅಂದರು, ಸಾರ್ ಕಾಲು ನಡೆಯೋಕ್ಕೆ ಆಗ್ತಾಯಿಲ್ಲ ಸರ್, ಇಷ್ಟು ದಪ್ಪ ಊದ್ಬಿಟ್ಟಿದೆ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಶಾಟ್ ಇತ್ತು. ಆ ಶಾಟ್ ತೆಗಿಬೇಕಾದ್ರೆ ಸುಮಾರು ಒನ್ ಅವರ್ ಮೇಲಾಯಿತು. ಯಾಕೆ ಅಂತ ಆಗ್ತಾಯಿಲ್ಲ, ಕಾಲನ್ನು ಈಗ ಊರಕ್ಕೂ ಆಗ್ತಾಯಿಲ್ಲ. ಆ ಸಮಯದಲ್ಲಿ ದ್ವಾರಕೀಶ್ ಅವರು ಎಲ್ಲರೂ ಭಾಳ ಖುಷಿಪಟ್ಟರು. ಆಮೇಲೆ ಸೌಂದರ್ಯ ಬಂದರು, ಭಾಳ ದೊಡ್ಡ ಅಭಿನೇತ್ರಿ ಆಕೆ. ಆಕೆ ಬಂದ್ಬಿಟ್ಟು, ರಮಾನಂದ್ ಅವರೇ ಡೂಪ್ ಹಾಕಿಸ್ಕೋಬೇಡವಾ ಅಂದರು. ನಾನೇ ಡೂಪ್ ಆರ್ಟಿಸ್ಟಮ್ಮ, ನನಗೆ ಯಾರು ಡೂಪ್ ಹಾಕ್ತಾರೆ ಅಂದೆ. ಆವಾಗ ಆ ಒಂದು ಶಾಟ್ ತೆಗಿಬೇಕಾದ್ರೆ ಈ ಈ ಕ್ಯಾಮ್ರಾಯಿಂದ ಸ್ವಲ್ಪ ಜಸ್ಟ್ ಹಿಂಗೆ ಮೂವ್ ಆದರೆ ಸಾಕು, ಮೂವ್ ಆಗೋಕ್ಕಾಗ್ತಾಯಿಲ್ಲ, ಕಾಲು ಎತ್ತಿಡೋಕ್ಕಾಗ್ತಾಯಿಲ್ಲ, ಒಂದು ಕಾಲಲ್ಲಿ ಹೋದ್ರೆ ಕುಂಟ್ಕೊಂಡು ಹೋದಂಗೆ ಆಗುತ್ತೆ. ಭಾಳ ಕಷ್ಟಪಟ್ಟು ಆ್ಯಕ್ಟ್ ಮಾಡಿದೆ. ಆ ಸ ಮಾಡಿದ್ಮೇಲೆ ಒಂದು ಶತದಿನೋತ್ಸವ ನೂರನೇ ದಿನ ಸಮಾರಂಭ ಮಾಡಿದ್ರು.
ಹ್ಮ್.
ಆವಾಗ ವಿಷ್ಣುವರ್ಧನ್ ಮತ್ತು ವಾಸುವರವರು ಇಬ್ಬರು ಇದು ಮಾಡಿದ್ರು.
ಹ್ಮ್.
ಒಂದು ಎರಡೆರಡು ದೊಡ್ಡ ಬೆಳ್ಳಿ ಲೋಟಗಳನ್ನ ಕೊಟ್ಟರು.
ಹ್ಮ್.
ಆ ಸಮಾರಂಭದಲ್ಲಿ ಎಲ್ಲರ ಜೊತೆಯಲ್ಲೂ ನನಗಾಗಿದ್ದ ಅನುಭವವನ್ನು ಹಂಚ್ಕೊಳ್ಳೋದ್ರ ಜೊತೆ ಬೇರೆ ಬೇರೆಯವರೆಲ್ಲ ತಮ್ಮ ಅನುಭವವನ್ನು ಹಂಚ್ಕೊಳ್ತಾಯಿದ್ರು.
ಹ್ಮ್. ಹ್ಮ್.
ಅದಕ್ಕೂ ಮುಂಚೆನೇ ನನಗೆ ನಮ್ಮ ವಿಷ್ಣುವರ್ಧನ್ರವರು ಭಾಳ ಚಿರಪರಿಚಿತರಾಗಿದ್ದರು.
ಹ್ಮ್. ಹ್ಮ್ ಹ್ಮ್.
ಹೇಗೆ ಅಂತಂದರೆ ನೋಡಿ, ತೊಂಬತ್ತರ ಸಮಯದಲ್ಲಿ ನಾಟಕ ಹೇಗೆ ನಮ್ಮನ್ನು ಬೆಳೆಸುತ್ತೆ ಅನ್ನೋದಕ್ಕೆ ನಾನು ನಾಟಕ ಮಾಡ್ತಾಯಿದ್ದೀನಿ.
ಹ್ಮ್. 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 ಹ್ಮ್.
ಸುಂದರರಾಜರವರು ಯಮರಂಜನೆ ಅಂತ ನಾಟಕ ಮಾಡ್ತಾಯಿದ್ರು, ನಮ್ಮ ಮೇಘ ಮೇಘನಾರಾಜ್ ಅವರ ತಂದೆ.
ಹ್ಮ್. ಹ್ಮ್.
ಸುಂದರರಾಜ್ ಅವರು ಯಮರಂಜನೆಯನ್ನು ನಾಟಕ ಮಾಡ್ಬೇಕಾದ್ರೆ ಅದರಲ್ಲಿ ಇಬ್ಬರು ಲೇಡಿ ಪಾತ್ರ ಬೇಕಾಗಿತ್ತು ಅವ್ರಿಗೆ.
ಹ್ಮ್.
ನಾನು ಅವಾಗ ಕಲಾಕೇಸರಿ ಉದಯ್ ಕುಮಾರ್ ಅವರ ಇನ್ಸ್ಟಿಟ್ಯೂಷನ್ಲಿ ಪಾಠ ಹೇಳ್ಕೊಡ್ತಿದ್ದೆ.
ಹ್ಮ್.
ಸುಂದರರಾಜ್ ಬಂದು, ರಮಾನಂದವರೇ, ನಮ್ಮ ನಾಟಕಕ್ಕೆ ಇಬ್ಬರು ಯಮರಂಜನೆ ಅನ್ನೋ ನಾಟಕಕ್ಕೆ ಇಬ್ಬರು ಹುಡುಗಿ ಇರಬೇಕಾಗಿದೆ, ನಾಳಿದ್ದು ನಾಟಕ ಇದ್ದಿದ್ರು. ಆವಾಗ ನನ್ನ ಉದಯ್ ಕಲಾನಿಕೇತನದಲ್ಲಿದ್ದ ಇಬ್ಬರು ಆರ್ಟಿಸ್ಟನ್ನು ಕಳಿಸ್ಕೊಟ್ಟೆ.
ಹ್ಮ್.
ಅವ್ರೋಗಿ ನಾಟಕದಲ್ಲಿ ಪಾತ್ರ ಮಾಡಿ ಬಂದರು.
ಹ್ಮ್.
ಆಮೇಲೆ ಉದಯ್ ಕಲಾನಿಕೇತನ ವಿಶ್ವೇಶ್ವರಪುರಂ ಸಜ್ಜನರಾವ್ ಸರ್ಕಲ್ ಹತ್ರ ಒಂದು ನಾಟಕವನ್ನು ಮಾಡಿದೆ.
ಹ್ಮ್. ಹ್ಮ್.
ಆವಾಗ ಸುಂದರರಾಜ ನಾಟಕವನ್ನು ನೋಡಿದ್ರು.
ಹ್ಮ್.
ಭಾಳ ತುಂಬ ತಮಾಷೆಗಿದೆಯಲ್ಲ ಬೀದಿ ನಾಟಕ, ತುಂಬ ವಿಶೇಷವಾಗಿದೆಯಲ್ಲ ನಾಟಕ ಅಂತೇಳಿ ಅವರೇನು ಮಾಡಿದ್ರು, ಸ ನ್ಯಾಷನಲ್ ಕಾಲೇಜ್ ಜಯನಗರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ರವರ ಮ್ಯೂಸಿಕಲ್ ನೈಟ್ ಇತ್ತು.
ಹ್ಮ್. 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 ಓಕೆ.
ಅವತ್ತಿನ ದಿನ ನಮ್ಮ ರೇಬಲ್ ಸ್ಟಾರ್ ಅಂಬರೀಷ್ ಅವರಿದ್ದಾರೆ, ಉಮೇಶ್ ಇದ್ದಾರೆ, ಕನ್ನಡ ಚಿತ್ರರಂಗದ ಕಾಮಿಡಿಯನ್ಸ್ ಇದ್ದಾರೆ, ಎಲ್ಲ ಇದ್ದಾರೆ.
ಹ್ಮ್. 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 ಹ್ಮ್.
ಫಸ್ಟ್ ಬಂದರು ಡಿಂಗ್ರಿ ನಾಗರಾಜ್ ಅವರು ಒಂದು ಜೋಕ್ ಹೇಳಿದ್ರು, ಹೊರಟೋದ್ರು.
ಹ್ಮ್.
ಅಂಬರೀಷ್ ಅವರು ಒಂದು ಹಾಡು ಹೇಳಿದ್ರು, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೇನಿಲ್ಲ ಎಲ್ಲ ಸುಳ್ಳು ಅಂತ.
ಹ್ಮ್. ಹ್ಮ್.
ನೆಕ್ಸ್ಟು ಸರಿಗಮ ವಿಜಯ್ ಬಂದರು, ಒಂದು ಹಾಡು ಹೇಳಿದ್ರು, ಒಂದು ಜೋಕ್ ಹೇಳಿದ್ರು.
ಹ್ಮ್.
ಉಮೇಶ್ ಅಣ್ಣ ಬಂದರು, ಒಂದು ಹಾಡು ಹೇಳಿದ್ರು.
ಹ್ಮ್.
ಎಲ್ಲ ಒಂದು ಮೂರು ಮೂರು ನಿಮಿಷ, ಐದೈದು ನಿಮಿಷ.
ಹ್ಮ್.
ಆದರೆ ನನಗೆ ಸುಂದರ್ರಾಜ್ ಅವರು ವಿಷ್ಣುವರ್ಧನ್ ಅವ್ರಿಗೆ ಹೇಳಿ ಇದು ತುಂಬ ಚೆನ್ನಾಗಿದೆ ಅಂತೇಳಿ ಬಿಟ್ಟರು.
ಹ್ಮ್.
ನಾವೊಂದು ಅರ್ಧ ಗಂಟೆಗೂ ಮೇಲೂ ನಾಯಿ ಸುಳಿ ಅನ್ನೋ ನಾಟಕವನ್ನು ಮಾಡೇ ಬಿಟ್ಟು ಮುಕ್ಕಾಲು ಗಂಟೆ ವಿಷ್ಣುವರ್ಧನ್ ಮ್ಯೂಸಿಕಲ್ ನೈಟ್.
ಹ್ಮ್. ಹ್ಮ್. ಅಂಥ ದೊಡ್ಡ ವ್ಯಕ್ತಿ ವ್ಯಕ್ತಿ.
ಓ ಏನು ಅಲ್ಲಿ ಒಂದು ಐನೂರಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳಿದ್ದಾರೆ, ದೊಡ್ಡ ದೊಡ್ಡವರಿದ್ದಾರೆ, ಪೊಲೀಸ್ನವರಿದ್ದಾರೆ.
ಹಾಂ. ಹ್ಮ್. ಹ್ಮ್.
ಖುಷಿ ಆಗ್ತಾಯಿದೆ.
ಹ್ಮ್.
ವಿಷ್ಣುವರ್ಧನ್ ನಾಟಕ ನೋಡ್ತಾ ಇದ್ದಾರೆ. ನಾಟಕ ನೋಡ್ತಿದ್ದಾಗೆ ಜನ ನಗ್ತಾ ಇದ್ದಾರೆ, ವಿಷ್ಣುವರ್ಧನ್ ಅಂತ ಇದ್ದಾರೆ.
ಹ್ಮ್.
ನನಗೆ ಈಗ ನೋಡಿದೆ, ಆದರೆ ನಾಟಕ ನಿಲ್ಲಿಸೋ ಆಗಿಲ್ವಲ್ಲ.
ಹ್ಮ್.
ನಾನು ನಾಟಕ ಮಾಡ್ಕೊಂಡು ಹೊಟ್ಟೋದೆ.
ಹ್ಮ್.
ನಾಟಕ ಮಾಡಿದ ಮೇಲೆ ಬಂದು ಆಚೆ ಬಂದೆ. ನಾಟಕ ಮುಗೀತು, ಜನ ಜೋರ ಹರ್ಷೋದ್ಗಾರವನ್ನು ಇದು ಮಾಡಿದ್ರು.
ಹ್ಮ್.
ಪೊಲೀಸರನ್ನ ವಿಡಂಬನೆ ಮಾಡಿದ್ದೆ, ಕಳ್ಳ ಪೊಲೀಸರ ವಿಡಂಬನೆಯನ್ನು ಮಾಡಿದ್ದೆ.
ಹ್ಮ್. ಹ್ಮ್.
ಆ ಸಮಯದಲ್ಲಿ ವಿಷ್ಣುವರ್ಧನ್, ನೀವು ತುಂಬ ಇದು ಮಾಡಿಬಿಟ್ರಿ, ನೀವು ಪೊಲೀಸ್ನವ್ರನ್ನ ತುಂಬ ವಿಡಂಬನೆ ಮಾಡಿಬಿಟ್ರಿ ಅಂದರು.
ಹ್ಮ್.
ಅಷ್ಟೊತ್ತಿಗೆ ಅಲ್ಲಿ ಜಿಲ್ಲಾಧಿಕಾರಿ ಇದ್ದರು. ಇಲ್ಲ ಇಲ್ಲ, ರಮಾನಂದವ್ರು ಮಾಡಿದ್ದು ಕರೆಕ್ಟು, ಅದು ಪೊಲೀಸ್ ವ್ಯವಸ್ಥೆಯಲ್ಲಿ ಇವೆಲ್ಲ ಇದೆ ಅಂದರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ವಿಷ್ಣುವರ್ಧನ್ ಟಕ್ ಅಂತೇಳಿ ಒಂದು ಬೆನ್ಗೊಡಿದ್ರು.
ಹ್ಮ್.
ಜನ ಒಪ್ಪೋದ್ರಲ್ಲ, ಇನ್ನು ನಮ್ಮದೇನೇ ಇದೆ ಅಂತೇಳಿ.
ಹ್ಮ್.
ಅವತ್ತಿಂದ ಅವರು ಪರಿಚಯ ಆಯಿತು.
ಹ್ಮ್.
ಪರಿಚಯದ ಮುಖೇನ ಅವರೇ ನಮ್ಮದೊಂದು ನಾಟಕ ಟ್ರಾಫಿಕ್ ಕಾಯೋಣ ಅರ್ಥಾತ್ ಸುಖ ಸಂಚಾರಕ್ಕೆ ಮೂರೇ ಸೂತ್ರಗಳು: ಬೇಗ ಹೊರಡಿ, ನಿಧಾನವಾಗಿ ಚಲಿಸಿ, ಸುರಕ್ಷಿತವಾಗಿ ತಲುಪಿ ಅನ್ನೋ ಒಂದು ನಾಟಕಕ್ಕೆ ಅವರೇ ಮುನ್ನುಡಿಯನ್ನು ಬರೆದಿದ್ದಾರೆ ವಿಷ್ಣು.
ಮೈಸೂರು ರಮಾನಂದ್ ಸರ್ ಕುರಿತಾದಂಥ ಮತ್ತಷ್ಟು ವಿಶೇಷವಾಗಿರುವಂಥ ಮಾಹಿತಿಗಳನ್ನು ಕೊಡ್ತೀನಿ ಪುಟ್ಟದೊಂದು ವಿರಾಮದ ನಂತರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.